ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರದ SDVS ಸಂಘದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಸಂಕೇಶ್ವರದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜಿನ ಸಭಾಭವನದಲ್ಲಿ ನಡೆದ ಈ ಕಾರ್ಯಕ್ರಮ ತಾಲೂಕಾ ವೈದ್ಯಾಧಿಕಾರಿ ಉದಯ್ ಕುಡಚಿ ಹಾಗೂ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಸಿ ಸ್ಮಿತಾ ಆನಂದ್ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ನಂತರ ಜನಸೇವೆ ದೇವರ ಸೇವೆ ಎಂದು ನಂಬಿದ ಧೀಮಂತ ಮಹಿಳೆ ಫ್ಲಾರೆನ್ಸ್ ನೈಟಿಂಗೇಲ್ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪ ನಮನ ಸಲ್ಲಿಕೆ. ಈ ವರ್ಷದ ಧ್ಯೇಯ ವಾಕ್ಯ "ನಮ್ಮ ನರ್ಸ್ ನಮ್ಮ ಭವಿಷ್ಯ, ನರ್ಸ್ ಆರೈಕೆಯ ಆರ್ಥಿಕ ಶಕ್ತಿ" ಎಂಬ ಧ್ಯೇಯ ವಾಕ್ಯವನ್ನ ಗಣ್ಯರಿಂದ ಬಿಡುಗಡೆ. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಸಿ ಸ್ಮಿತಾ ಆನಂದ್ ಹಾಗೂ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಉದಯ್ ಕುಡಚಿ ಅವರನ್ನು ನರ್ಸಿಂಗ್ ಕಾಲೇಜಿನ ಆಡಳಿತ ಮಂಡಳಿಯವರಿಂದ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಹುಕ್ಕೇರಿ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಉದಯ್ ಕುಡಚಿ ಹಾಗೂ ಸ್ಮಿತಾ ಆನಂದ್ ಹಾಗೂ GC Kotagi, RB Patil ಮಾತನಾಡಿ, "ನಮ್ಮ ನರ್ಸ್ ನಮ್ಮ ಭವಿಷ್ಯ, ನರ್ಸ್ ಕಾಳಜಿ ಮಾಡಿದರೆ ಆರ್ಥಿಕತೆ ಬಲಗೊಳ್ಳಲಿದೆ" ಎಂಬ ಘೋಷವಾಕ್ಯದೊಂದಿಗೆ ಈ ಒಂದು ದಿನಾಚರಣೆಯನ್ನ ಆಚರಿಸಲಾಗುತ್ತಿದ್ದು, ಜಗತ್ತಿನಾದ್ಯಂತ ಆರೋಗ್ಯ ಸೇವೆ ಒದಗಿಸುವ ನಿರ್ಣಾಯಕ ಪಾತ್ರ ವಹಿಸುವ ನರ್ಸ್ಗಳಿಗೆ ಕೃತಜ್ಞತೆ ಸಲ್ಲಿಸುವ ಹಾಗೂ ಅವರ ಸೇವಾ ಕಾರ್ಯ ಗುರುತಿಸಿ ಗೌರವಿಸುವ ಸಲುವಾಗಿ ಪ್ರತಿ ವರ್ಷ ಮೇ 12ರಂದು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನ ಆಚರಿಸಲಾಗುತ್ತಿದ್ದು, ವಿಶ್ವದಾದ್ಯಂತ ನರ್ಸ್ ದಿನ ಆಚರಿಸುವ ಮೂಲಕ ಆರೋಗ್ಯ ವ್ಯವಸ್ಥೆಯಲ್ಲಿ ಅವರ ಪ್ರಾಮುಖ್ಯತೆ ತಿಳಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು, ನರ್ಸ್ ಸೇವೆಯಲ್ಲಿ ಹೆಚ್ಚಿದ ಅವಕಾಶ, ನರ್ಸಿಂಗ್ ಕೋರ್ಸ್ಗಳತ್ತ ಯುವಕರ ಹೆಚ್ಚಿನ ಒಲವು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಮುಖ್ಯ ವೈದ್ಯಾಧಿಕಾರಿ ಉದಯ್ ಕುಡಚಿ, ನರ್ಸಿಂಗ್ ಸೂಪರಿಂಟೆಂಡೆಂಟ್ ಸಿ ಸ್ಮಿತಾ ಆನಂದ್, ನ್ಯಾಯವಾದಿ RB Patil, ಕಾರ್ಯದರ್ಶಿ GC Kotagi, administrator BA Poojary, ಪ್ರಾಚಾರ್ಯ ಬಸವರಾಜ್ ಎಸ್ ಹುಕ್ಕೇರಿ ಸೇರಿದಂತೆ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
Florence Nightingale ಅವರ ಒಂದು ಜನ್ಮ ವಾರ್ಷಿಕ ದಿನಾಚರಣೆಯನ್ನ ನಾವು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ದಾದಿಯರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ಕೋತಾ ಬಂದಿದ್ದೀವಿ. ಇದು ಬರೀ ಒಂದು ದಿನಕ್ಕೆ ಸೀಮಿತವಾಗದೆ ವರ್ಷದ 365 ದಿವಸ ಶುಶ್ರೂಷಕರು ದುಡಿಯುವಂಥ ಪರಿಸ್ಥಿತಿ ಇದೆ. ಶುಶ್ರೂಷಕಿಯರ ಅವಶ್ಯಕತೆ ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಬಹಳ ಇದೆ. ಆ ಥರದ ಒಂದು ಮಹತ್ವ ನಮಗೆ ಗೊತ್ತಾಗಿದೆ ಯಾವಾಗ ಅಂತಂದ್ರೆ ಕೋವಿಡ್ ಟೈಮ್. ಯಾಕಂದ್ರೆ ಅವಾಗ ಗೊತ್ತಾಯ್ತು, ನಮ್ಮ ಭಾರತ ದೇಶದಲ್ಲಿ ಶುಶ್ರೂಷಕರ ಅವಶ್ಯಕತೆ ಬಹಳ ಇದೆ. ಈಗಿನ ಪರಿಸ್ಥಿತಿನೂ ನೋಡಿದರೆ ಅಷ್ಟೇನೂ ಸಮಂಜಸವಾಗಿ ಅಥವಾ ಸಮಾಧಾನಕರವಾಗಿನೂ ಇಲ್ಲ. 1,000 ಜನಸಂಖ್ಯೆಗೆ WHO ಹೇಳೋ ಪ್ರಕಾರ 1,000 ಜನಸಂಖ್ಯೆ ಕನಿಷ್ಠ 3 ಮಂದಿ ಶುಶ್ರೂಷಕಿಯರು ದಾದಿಯರು ಇರ್ಬೇಕಂತಿದೆ. ನಮ್ಮಲ್ಲಿ ಈಗ ಅಟ್ ಪ್ರೆಸೆಂಟ್ ಇರೋದು 1.9, ಎರಡೂ ಇಲ್ಲ 1,000 ಜನಸಂಖ್ಯೆಗೆ. ಕೆಲವೊಂದು ದಕ್ಷಿಣದ ರಾಜ್ಯಗಳಲ್ಲಿ ಈ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿದೆ. ಉತ್ತರ ಭಾರತದ ಕಡೆಗೆ ಹೋಗಾಗ ನಮಗೆ ಮತ್ತೆ ಶುಶ್ರೂಷಕ ಸಂಖ್ಯೆ ಪ್ರತಿ 1,000 ಜನಸಂಖ್ಯೆ ಬಹಳ ಕಡಿಮೆ. As a being a public health administrator ನನಗೆ ಅದ್ರ ಬಗ್ಗೆ ಬಹಳ ಗೊತ್ತಿದೆ. ಯಾಕಂತಂದ್ರೆ ಬಹಳಷ್ಟು ಆಸ್ಪತ್ರೆಗಳಲ್ಲಿ, ಅದು ಖಾಸಗಿ ಆಸ್ಪತ್ರೆ ಇರ್ಬೋದು ಅಥವಾ ನಮ್ಮ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಅಲ್ಲಿದು ಆ ಆಸ್ಪತ್ರೆಯಲ್ಲಿ ಯಾವ ಕೊರತೆ ಇರೋದು ಮಾತ್ರ ಗೊತ್ತಾಗುತ್ತೆ. As a public health administrator ನನಗೆ ಒಂದು ಊರಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ, ಯಾಕಂದ್ರೆ ನಮ್ಮ ಭಾರತ 70%, 65ರಿಂದ 70% ನಮ್ದು ಎಲ್ಲ ಗ್ರಾಮೀಣ ಭಾರತ. ಗ್ರಾಮದಲ್ಲೇನೆ ಜಾಸ್ತಿ ಜನ ಯೂಸ್ ಮಾಡಿ ಈಗ ಅಲ್ಲೇ ಜನ ಇರ್ತಾರೆ. ಈಗ 70ರಿಂದ 60% ಬರ್ತಾ ಇದೆ ಅರ್ಬನೈಸೇಷನ್ ಆದ್ಮೇಲೆ. ಅಂದ್ರೆ ಏನಾಗಿದೆ, ನಗರೀಕರಣ ಆದ್ಮೇಲೆ ಈಗ ಒಂದು ಸ್ವಲ್ಪ 70ರಿಂದ ಈಗ 60 ಬರ್ತಾ ಇದೆ. ಆದರೂ ಕೂಡ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಶುಶ್ರೂಷೆಯ ಸೇವೆಗೆ ಅಷ್ಟೊಂದು ಅಲ್ಲಿ ಅವಕಾಶ ಇಲ್ಲ ಅನ್ನೋದಕ್ಕಿಂತನೂ ಅಷ್ಟು ಜನ ನಮಗೆ ಸಿಗ್ತಾ ಇಲ್ಲ. ಇನ್ಫ್ರಾಸ್ಟ್ರಕ್ಚರ್ ವೈಸು ಇರ್ಬೋದು ಅಥವಾ ಒಂದು ಸಂಸ್ಥೆವಾರು ಇರ್ಬೋದು. ಈಗ ಕಾಲೇಜ್ ಮಟ್ಟದಲ್ಲಿ, ಅಂದ್ರೆ ನಮ್ಮ ತಾಲೂಕಾ ಮಟ್ಟದಲ್ಲಿ, ಬೆಳಗಾವ್ ಜಿಲ್ಲಾ ಮಟ್ಟದಲ್ಲಿ ಮೊದಲು ದೊಡ್ಡ ದೊಡ್ಡ ಆಸ್ಪತ್ರೆಗಳಿದ್ದವು, ಖಾಸಗಿ ಇರ್ಬೋದು, ಸರ್ಕಾರಿ. ಈಗ ತಾಲೂಕಾ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿಯೂ ಕೂಡ ಆಸ್ಪತ್ರೆಗಳು ಬಂದವ. ಅದೇ ರೀತಿ ಇಡೀ ನಮ್ಮ ಡಿಸ್ಟಿಕ್ಕಿಗೆ ನಾ ಕಲಿಯುವತ್ತಿನ ಒಂದು 20-25 ವರ್ಷದಿಂದ ಒಂದು ಅಥವಾ ಎರಡು ನರ್ಸಿಂಗ್ ಕಾಲೇಜ್ ಬರೀ ಜಿಲ್ಲಾಕ್ಕಷ್ಟ ಸೀಮಿತ ಆಗಿದೆ. ಈಗ ನಮ್ಮ ತಾಲೂಕಿನಲ್ಲೇನೆ ಒಂದೆರಡು, ಅಂದ್ರೆ ನನ್ನ ಗಣಿಸಿದ ಮಟ್ಟಿಗೆ ಆಲ್ಮೋಸ್ಟ್ ಒಂದು ಹುಬ್ಳಿ ಮಟ್ಟದಲ್ಲಿಯೂ ಕೂಡ BSc nursing college ಈಗ ಇದೆ. ಇದು ನಮ್ದು ಸುದೈವ ಅಂತ ಹೇಳಬೇಕು. ನಮ್ಮ SDD ಸಂಘದ ಆಡಳಿತ ಮಂಡಳಿಯವರು ಈ ಒಂದು ಸಮಸ್ಯೆಯನ್ನ ಅರಿತು ಹೆಲ್ತ್ ಬೇರೆ ಎಲ್ಲ ಕಾಲೇಜ್ಗಳನ್ನ ಎಲ್ಲ ತೆಗೆದಿದ್ದಾರೆ. ಆದ್ರೆ ಇತ್ತೀಚೆಗೆ ಒಂದು 3-4 ವರ್ಷದಲ್ಲಿ ಇದರ ಬಗ್ಗೆ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳಿಯವರು ಬಹಳ ವಿಚಾರ ಮಾಡಿ ನಮಗ ಶುಶ್ರೂಷಕಿಯರ ಒಂದು ಕಾಲೇಜದ ಅವಶ್ಯಕತೆ ಇದೆ ಅಂತ ಮನಗಂಡ ಈ ಕಾಲೇಜನ್ನು ತೆಗೆದಿದ್ದಾರೆ. ಈ ಕಾಲೇಜಲ್ಲಿ ಈಗ ನನಗನ್ಸಿದ ಮಟ್ಟಿಗೆ ಎರಡು ಅಥವಾ ಮೂರನೇ ಬ್ಯಾಚ್, ಈಗ ಬರೋದು ಬ್ಯಾಚ್ ಮೂರನೇ ಇರ್ಬೋದು. ಸುಮಾರು ಪ್ರತಿ ವರ್ಷ ಒಂದು 40 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಅಡ್ಮಿಷನ್ ತಗೋತಾ ಇದ್ದಾರೆ ಅಂತ.
First year, second year, third year, fourth year. The curriculum is very different. First year को जो सीखा है वो जीवन भर सीखना है. So it's like when you learn, you learn to care for children, for adult, for vulnerable, for every age group of patients. So it's called like from womb to tomb, you are going to care for them. So when you have come here, you have come here to polish your skills. You want to care for the patients that are going to come under your hands. When you are going to pass out, as sir said, skills are necessary. Without skills, you won't get a single penny. Without knowledge, you will not get anything. So skills and knowledge, दोनों हाथ में हाथ पकड़ के जाता है. Okay? मुझे सिर्फ नॉलेज है, मैडम आप मुझे जॉब दे दो, मुझे सब कुछ आता है. I will tell you vitals क्या है, मेडिकेशन के राइट्स क्या है, मैं सब बता दूंगा, मुझे आप एक चांस दे दो. But when the skills of really checking for the vitals, understanding, analyzing the difference, अगर ये नहीं आया, कब क्या हो रहा है वो रिपोर्ट करना अगर नहीं आया, तो कुछ मतलब नहीं है. So keep in mind that when you are learning here, when you are teaching them, you have to teach them that you have to have that analytical brain. You have to analyze. Okay? You are not going to be robots. You are going to use your brains to 1000% and understand the patient who is human being in front of you, what he or she is undergoing. You are the angels. Why you are called angels? Because at the right moment you are going to be there. You are going to analyze, you are going to tell, you are going to shout for help and try to save the person's life. So when you are learning, learn those all things. Not because your parents have sent their job, nursing करो तो जॉब मिलेगा, है ना? That तो है, 100% आपको जॉब मिलेगा, कोई भी भूखा नहीं रहेगा, 100% गारंटी है. ओके, सैलरी भी अच्छा मिलेगा. लेकिन टू अर्न the अच्छा सैलरी, अच्छा दिमाग और अच्छा स्किल दोनों होना है. एंड वो आपको यहीं पे मिलेगा सीखने के लिए और आपका स्किल्स पॉलिश करने के लिए in your fundamental labs. And teachers have to take an effort to make them so skilled that they can face the world and crack the interviews outside when they go. So when I stand here, I stand here as an hospital administrator who basically always have instructed the colleges that quality of nurses is important. Okay, quality. So when you are 100 people here, there will be only few who will be selected. Why? That the quality stands out. When you go out in the market, you might be looking for a branded stuff.
Branded watch, branded sari, branded purses, branded jewelry. And why? Because all long lasting, value for the money. So when a patient comes to a hospital, he expects जो पैसा दे रहे हैं, we should get the care, value for the money, right? So nurses should be attentive, nurses should be compassionate, nurses should be disciplined, nurses should be understandable. Nurses should have an analytical phase where they can understand the criticality of a patient and go ahead and
ಸಾರ್ವಜನಿಕ ವಲಯದಲ್ಲಿ ಇರಲಿಲ್ಲ. ಆದರೆ ಭಾರತೀಯ ತತ್ವ, ಈ ಆಯುರ್ವೇದಿಕ್ ಶಾಸ್ತ್ರನೇ ಇರಲಿ, ಹೋಮಿಯೋಪತಿನೇ ಇರಲಿ, ಅವೆಲ್ಲ ಬೇರೆ ಕಡೆಯಿಂದ ಬಂದ್ರೂ ಭಾರತದ ವಿಜ್ಞಾನ ಯಾವ ರೀತಿಯಾಗಿ ಬೆಳೆದಿತ್ತು ಅನ್ನೋದನ್ನು ನೀವು ಗಮನಿಸಿದರೆ, even the Western scientist who have invented so many things are really grateful to Indian scholars. Charaka Samhita, if you read to some extent, you will come to know. Ayurveda is such a wonderful science. The people who have revolutionized earlier, but we haven't studied it in the deepest sense, so we weren't able to. But now they have been become the masterpieces, not only for Indian students, even in the foreign universities. ನಮ್ಮ ದೇಶದ ಆಯುರ್ವೇದ ಆಚಾರ್ಯರ ಪ್ರತಿಮೆಗಳು ಬೇರೆ ದೇಶದೊಳಗೆ ಅದಾವ ಅನ್ನೋದು ನೀವು ಗಮನಿಸಬೇಕು, ಓದಬೇಕು. Journals, international journals, if you read and if you find an opportunity to serve, you will realize ಯಾಕೆ ನಾನು ಸಣ್ಣ ಇನ್ನೂ ಹುಡುಗಿದ್ದೆ, ವಿದ್ಯಾರ್ಥಿನೂ ಇದ್ದೆ. ಸಿವಿಲ್ ಹಾಸ್ಪಿಟಲ್, ಅವಾಗ ಸಿವಿಲ್ ಹಾಸ್ಪಿಟಲ್ ಬೆಳಗಾವ್ ಅಂತಿದ್ವಿ ನಾವು, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ನಾನು ಹೋಗಿದ್ದೆ. ನಮ್ಮ ಹತ್ತಿರದ ಸಂಬಂಧಿಕರು ಪೇಷಂಟ್ ಆಗಿದ್ದರು. ಅದೇ ಮೊದಲನೇ ಅನುಭವ ನನಗೆ. ಹೋದರೆ ಅಲ್ಲಿ ಹಳೆ ಕ್ವಾರ್ಟರ್ಸ್, ಈಗೆಲ್ಲ ಭಾಳ ದೊಡ್ಡ ಕ್ಯಾಂಪಸ್ ಆಗಿದೆ ಅದು. ಆದ್ರೆ ನಮ್ಮ ಸಿಸ್ಟ್ರು ಅವ್ರ ಯಜಮಾನ, ಅವ್ರ ಲ್ಯಾಂಡ್ ಲಾರ್ಡ್ ಇದ್ರು ಖರೆ. ಅಲ್ಲಿ ಯಾಕೆ ಆಗ ಹಾಸ್ಪಿಟಲ್ ಫೆಸಿಲಿಟೀಸ್ ಅಷ್ಟು ಇದ್ದಿದ್ದು ಅಂದ್ರೆ, ಭಾಳ ದಿವಸ ಇರ್ಬೇಕಂದ್ರೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕು.
Personalities as a chief guest of the today's function, that is Dr. Kudachi.